ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು 2.5 ಲಕ್ಷ ಬಜೆಟಲ್ಲಿ 2018 ಮಾಡಲು omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು 2018 ಮಾಡಲು omni ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲೂ ಸಹ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ.
ಎಲ್ವ ಸರ್ ಅದು?
ಸರ್, omni ಹೌದು.
ಯಾವುದು ಮಾಡಲು ಸರ್?
ಸರ್, 2018 ಮಾಡಲು.
ಓನರ್ ಎಷ್ಟು ಜನ?
ಓನರು ತರ್ಡ್ ಆಗಿದೆ ಸರ್.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡೆ ಸರ್ ಗಾಡಿ?
ಕಿಲೋಮೀಟ್ರು 27,000 ಆಗಿದೆ ಸರ್.
ಬರೀ 27?
ಹೌದು ಸರ್.
ಅದೇ ನಂಗೆ ಅಷ್ಟು ಕಡಿಮೆ ಸರ್?
ಅದು ಓನ್ ಯೂಸ್ ಮಾಡಿರೋ ಸರ್ ಅದು.
ಹ್ಞೂ.
ಈಗ ನಾವು ತಗೊಂಡಲ್ಲೇ ಒಂದು ವರ್ಷ ಮೇಲೆ ಆಯಿತು.
ಹ್ಞೂ.
ನಾವು ಸುಮ್ಮನೆ ಮನೆ ಯೂಸ್ ಇಟ್ಕೊಂಡಿದ್ದೀವಿ, ಏನು ಜಾಸ್ತಿ ಯೂಸ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಮದು ಯೂಟೆಸ್ ಗಾಡಿನ ಐತೆ, ಹಂಗಾಗಿ ನಾವು ಅದು ಯೂಸೇ ಮಾಡಿಲ್ಲ ಜಾಸ್ತಿ.
ಹ್ಞೂ, ಓಕೆ, ಪೆಟ್ರೋಲ್ ಒಂದೇನಾ ಅಥವಾ LPG ಏನಾದ್ರು ಇದೆಯಾ?
Sir, petrol with LPG ಐತೆ ಸರ್. LPG approval ಆಗಿಲ್ಲ RC ಕಾರ್ಡಲ್ಲಿ.
ಹಾಂ.
LPG ಎಲ್ಲ ಫಿಟ್ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ.
ಹ್ಞೂ, ಪೆಟ್ರೋಲ್ ಸರ್ ಅದು.
ಓಕೆ, ಇದು FC insurance ಎಲ್ಲ ರನ್ನಿಂಗ್ ಇದಾವಾ?
ಇಲ್ಲ ಸರ್, FC ಐತೆ.
ಹ್ಞೂ.
2,35,000ಗೆ FC ಐತೆ.
ಹ್ಞೂ.
ಇನ್ಶೂರೆನ್ಸ್ ಇಲ್ಲ ಸರ್.
ಇನ್ಸೂರೆನ್ಸ್ ಒಂದು ಡ್ಯೂ ಆಗಿದೆಯಾ?
ಹೌದು ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ ಸರ್?
ಸರ್, ಇಲ್ಲ ಸರ್, ರಬ್ಬಿಂಗ್ ಪಾಲಿಶ್ ಆಗಿದೆ ಸರ್.
ಹಾಂ ಹಾಂ, ಅಂದರೆ ಆಕ್ಸಿಡೆಂಟ್ ಆಗಿ ಆ ಥರ ಏನಾದರೂ ಆಗಿದೆಯಾ ಹಂಗೆ?
ಸುಳ್ಳು ಹೇಳ್ಬಾರ್ದು. ಸ್ವಲ್ಪ ಲೈಟಾಗಿ ಟಚ್ ಆಗಿದೆ ಸರ್ ಫ್ರಂಟ್.
ಹಾಂ.
ಹ್ಞೂ, ರೆಡಿ ಮಾಡಿಸಿ ಇದು ಮಾಡಿಸಿದ್ದೀವಿ ಸರ್.
ಓಕೆ.
ಪಾಲಿಶ್ ಮಾಡಿಸಿದ್ದೀವಿ.
ಟೈರ್ ಪರ್ಸೆಂಟೇಜ್ ಎಲ್ಲ?
ಹ್ಞೂ ಸರ್, ಆಯ್ತು ಸರ್.
ಟೈರ್ ಹೆಂಗಿದಾವೆ ಸರ್ ಪರ್ಸೆಂಟೇಜು?
ಸರ್, ಎಲ್ಲ ನಾಲ್ಕು ಹೊಸ ಹಾಕ್ಸಿ ಸರ್.
ನಾಲ್ಕು ಹೊಸವಿದಾವಾ?
ಹೌದು ಸರ್.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ, ಬಂಪರು, ಕ್ಯಾರಿಯರು?
ಸ್ಟೆಪ್ನಿ ಕ್ಯಾರರ್ ಐತೆ ಸರ್, ಸ್ಟೆಪ್ನಿ ಎರಡಿದೆ.
ಹ್ಞೂ.
ಹ್ಞೂ, ಕ್ಯಾರರ್ ಇದು ಟಾಪ್ ಮೇಲೆ ಟಾಪ್ ಐತೆ, ಕ್ಯಾರರ್ ಐತೆ.
ಓಕೆ.
ಬಂಪರು ಐತೆ ಸರ್, ಬಂಪರ್ ಹಾಕ್ಸ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ. ಓಕೆ.
ಫೋಟೋದಲ್ಲಿ ಬಂಪರ್ ಇಲ್ಲ.
ಹ್ಞೂ.
ಬಂಪರ್ ಐತೆ, ಫಿಟ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಸೀಟ್ ಕವರೆಲ್ಲ ಚೆನ್ನಾಗಿದಾವೆ ಸರ್?
ಸೀಟ್ ಕವರ್ ಎಲ್ಲ ಹೊಸದು ಮಾಡ್ತೀನಿ ಸರ್. ಆಮೇಲೆ ಅದು ಸೆಂಟ್ರಲ್ಲಿ ಕುಷನ್ ಥರನೂ ಮಾಡ್ತೀನಿ ಸರ್, ಪೂರಾ ಬೆಡ್ ಥರ.
ಹ್ಞೂ ಹ್ಞೂ.
ಪೂರ್ತಿ.
ಓಕೆ.
ಹ್ಞೂ.
ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹಾಂ ಸರ್, ಆಯ್ತು.
ಓಕೆ, ಎಲ್ಲಿ ಇರೋದು ಸರ್ ಗಾಡಿದು?
ಸರ್, ಇದು ಹೊಸಪೇಟೆ ಡಿಸ್ಟಿಕ್ಕು.
ಹಾಂ.
Kottur ಅಂತ ಹೇಳಿ ಸರ್.
Kottur.
ಹ್ಞೂ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಹೇಳ್ತಾ ಇದ್ದೀವಿ 2.50, 2.60 ಹೇಳ್ತಾ ಇದ್ದೀವಿ.
ಹ್ಞೂ.
ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್ ಬೇಕಾದರೆ.
ಓಕೆ, ಅದರಲ್ಲೂ ಇನ್ನೂ ಕಮ್ಮಿ ಮಾಡಿಕೊಡ್ತೀರಾ?
ಮಾಡಿಕೊಡ್ತೀವಿ ಸರ್ ಬೇಕಾದರೆ ನಿಮ್ಮ ಕಡೆಯಿಂದ ಬಂದರೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹ್ಞೂ, ಹಾಕಿ ಸರ್.